ಮಾರ್ಚ್ 13ರಿಂದ ಈ ಮೂರು ರಾಶಿಗೆ ಬಂಪರ್ ಅದೃಷ್ಟ ಬೆಳಕಾಗುತ್ತೆ ಮತ್ತು ಎಲ್ಲ ದುಃಖ ಹಾಗೂ ನೋವು ದೂರವಾಗುತ್ತೆ. ವೈದಿಕ ಕ್ಯಾಲೆಂಡರ್ ಪ್ರಕಾರ ಸೂರ್ಯನು ಮಾರ್ಚ್ 14, 2025ರಂದು ಮೀನರಾಶಿಗೆ ಪ್ರವೇಶ ಮಾಡ್ತಾರೆ. ಸೂರ್ಯನ ಈ ಒಂದು ಸಂಚಾರ ಇದೆಯಲ್ಲ, ಶುಕ್ರವಾರ ಸಂಜೆ 6:58ಕ್ಕೆ ನಡೀತದೆ. ಸೂರ್ಯದೇವರು ಏಪ್ರಿಲ್ 14, 2025ರಂದು ಬೆಳಗಿನ ಜಾವ 3:30ವರೆಗೂ ಮೀನ ರಾಶಿಯಲ್ಲೇ ಇರ್ತಾರೆ. ಏಪ್ರಿಲ್ 14ರಂದು ಸೂರ್ಯನು ಮೀನರಾಶಿ ಬಿಟ್ಟು ಮೇಷರಾಶಿಗೆ ಪ್ರವೇಶ ಮಾಡ್ತಾನೆ. ಮಾರ್ಚ್ 14, 2025ರಂದು ಸೂರ್ಯನ ರಾಶಿಚಕ್ರ ಈ ಬದಲಾವಣೆಯಿಂದ ಮಿಥುನ ರಾಶಿಯ ಸ್ಥಳೀಯರಿಗೆ ತುಂಬ ಲಾಭ ಆಗ್ತಕ್ಕಂಥ ಒಂದು ಸಾಧ್ಯತೆ ಇದೆ. ಮತ್ತು ಮಿಥುನ ರಾಶಿಯವರ ಕಮ್ಯುನಿಕೇಷನ್ ಸ್ಕಿಲ್ ಡೆವಲಪ್ ಆಗ್ತದೆ ಹಾಗೂ ಮಿಥುನ ರಾಶಿಯವರ ಉದ್ಯಮಿಗಳಿಗೆ ಹೊಸ ಹೊಸ ಹೂಡಿಕೆಗಳ ಮಾಡಲಿಕ್ಕೆ ಒಂದು ಅವಕಾಶ ಸಿಗುತ್ತೆ. ಭವಿಷ್ಯದಲ್ಲಿ ಅವರಿಗೆ ಅಪಾರವಾದಂತಹ ಪ್ರಯೋಜನವನ್ನು ಇದು ತಂದುಕೊಡ್ತದೆ. ಹೊಸ ವ್ಯವಹಾರಗಳನ್ನು ಪ್ರಾರಂಭ ಮಾಡಲಿಕ್ಕೆ ಅವರಿಗೆ ಒಳ್ಳೆಯ ಸಮಯ. ಕುಟುಂಬ ಸದಸ್ಯರಲ್ಲಿ ಪ್ರೀತಿ ವಾತ್ಸಲ್ಯ ತುಂಬ ಹೆಚ್ಚಾಗ್ತದೆ. ದೇಶೀಯ ವಿವಾದಗಳು ಎಲ್ಲ ಕೊನೆಗೊಳ್ತವೆ ಮತ್ತು ವಯಸ್ಸಾದವರಿಗೆ ಕಾಯಿಲೆ ಕಷಾಯ ಏನಾದರೂ ಇದ್ದರೆ ಮಿಥುನ ರಾಶಿ ಏಜ್ಡ್ ಪರ್ಸನ್ಸ್ಗೆ ಇವೆಲ್ಲ ಪರಿಹಾರ ಆಗ್ತವೆ, ಕಾಯಿಲೆ ಮುಕ್ತಿ ಹೊಂದ್ತಾರೆ ಅವರು. ಇವಾಗ ನೆಕ್ಸ್ಟು ಸಿಂಹರಾಶಿ ನೋಡೋದಾದರೆ, ಸಿಂಹರಾಶಿಗೆ ವಿಶೇಷ ಅನುಗ್ರಹ ದೊರೆಯುತ್ತದೆ. ಮತ್ತು ಇವ್ರಿಗೇನಾದರೂ ಬಾಕಿ ಇರೋ ಕೆಲಸ ಏನಾದರೂ ಇದ್ದರೆ ಪಟ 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 ಅಂತ ಎಲ್ಲ ಕೆಲಸ ಆಗೋಗ್ತವೆ. ಮತ್ತು ಉನ್ನತ ಶಿಕ್ಷಣಕ್ಕೆ ಈ ಸಿಂಹರಾಶಿ ಮಕ್ಕಳು ಏನಾದರೂ ಉನ್ನತ ಶಿಕ್ಷಣಕ್ಕೆ ಕಾಯ್ತಾ ಇದ್ದಾರೆ ಅಂತಂದರೆ ಆ ವಿದ್ಯಾರ್ಥಿಗಳ ಕನಸು ನನಸಾಗೋದು ಪಕ್ಕ. ಹೂಡಿಕೆ ಉದ್ಯಮಿಗಳಿಗೆ ಕೂಡ ತುಂಬ ಲಾಭ ಅಂತ ಹೇಳ್ಬೋದು. ಮಾರ್ಕೆಟಿಂಗ್ ಮಾಡೋರಿಗೆ ಮತ್ತು ಬರವಣಿಗೆ, ಮಾಧ್ಯಮ, ಬೋಧನೆ ಮತ್ತು ಎಲ್ಲ ಒಂದು ಹೆಲ್ತ್ ಸೆಕ್ಟರಲ್ಲಿ ಕೆಲಸ ಮಾಡೋರ ಒಂದು ವೃತ್ತಿ ಜೀವನ ತುಂಬ ಚೆನ್ನಾಗಾಗ್ತದೆ. ಭವಿಷ್ಯದ ಬಗ್ಗೆ ಇವ್ರಿಗೆ ತುಂಬ ಒಂದು ಒಳ್ಳೆಯ ಒಂದು ಪ್ಲ್ಯಾಟ್ಫಾರ್ಮ್ ಸಿಗುತ್ತೆ ಹಾಗೂ ಇವರಲ್ಲಿರ್ತಕ್ಕಂಥ ಒಂದು ಟೆನ್ಷನ್, ಒತ್ತಡ ಕಡಿಮೆ ಆಗ್ತದೆ. ಕುಟುಂಬದಲ್ಲಿ ನಡೀತಿರ್ತಕ್ಕಂತಹ ವಿವಾದ ಕೂಡ ಕೊನೆಗೊಳ್ತದೆ. ಹಾಗೆ ಪ್ರೀತಿ ಕೂಡ ಈ ಸಿಂಹರಾಶಿ ಜನರಿಗೆ ತುಂಬ ಹೆಚ್ಚಾಗ್ತದೆ. ಗಂಡ ಹೆಂಡತಿ ಮಧ್ಯೆ ಏನಾದರೂ ಸಣ್ಣ ಪುಟ್ಟ ಮನಸ್ತಾಪ ಇತ್ತಂದರೆ ಅವೆಲ್ಲ ದೂರ ಆಗ್ತವೆ, ಒಳ್ಳೆಯ ಪ್ರೀತಿ ಸಂಬಂಧ ಹುಡ್ತದೆ. ಇನ್ನು ಮೂರನೇದಾಗಿ ಬಂಪರ್ ಹೊಡೆದಿರ್ತಕ್ಕಂತಹ ರಾಶಿ ಯಾವ್ದು ಗೊತ್ತಾ? ಧನುರಾಶಿ.
ಮಾರ್ಚ್ 14ರ ನಂತರ ಧನು ರಾಶಿಯಲ್ಲಿ ಯಾರ್ಯಾರು ವಯಸ್ಸಾದವರಿದ್ದಾರೆ ಮನೆಯಲ್ಲಿ, ಅವ್ರಿಗೆ ಏನಾದರೂ ಕಾಯಿಲೆ ಬಂದಿದೆ ಅಂತಂದರೆ, ಅವರು ನೆಲ ಹಿಡಿದಿದ್ದಾರೆ ಅಂತಂದರೆ ಅವರೆಲ್ಲ ಚೇತರಿಕೆ ಮಾಡ್ಕೊಳ್ತಾರೆ, ಅವರ ಆರೋಗ್ಯ ಸುಧಾರಣೆ ಆಗ್ತದೆ. ಅವ್ರಿಗೇನಾದರೂ ಬೆನ್ನುವು, ಇಷ್ಟು ದಿನ ಅವರು ಬೆನ್ನುವಿಂದ ತುಂಬ ಬಳಲ್ತಿದ್ರು, ಇವಾಗ ಅವರಿಗೆ ಬೆನ್ನುವಿಂದ ಅವರಿಗೆ ಮುಕ್ತಿ ಸಿಗ್ತದೆ. ಮತ್ತು ಹೊಸ ಹೊಸ ಒಪ್ಪಂದ, ಆರ್ಥಿಕವಾಗಿ ಅವರು ಹೊಸ ಹೊಸ ಉದ್ಯಮಿಗಳು ಒಪ್ಪಂದ, ಒಳ್ಳೊಳ್ಳೆ ಆರ್ಡರ್ಸು ಇವೆಲ್ಲ ಬರ್ತವೆ. ಹಾಗೆ ಲಾಭ ಕೂಡ ತುಂಬ ಪಡಿತಾರೆ. ಈ ಧನುರಾಶಿಯವರ ಆರ್ಥಿಕ ಸ್ಥಿತಿ ತುಂಬ ಹೆಚ್ಚಿಗೆ ಆಗ್ತದೆ ಅಂತ ಹೇಳ್ಬೋದು. ಹಾಗೂ ಧನುರಾಶಿ ಮಕ್ಕಳು ಯಾರಾದರೂ ಇದ್ದರೆ ಅವ್ರಿಗೆ ಒಳ್ಳೆ ಗ್ರಾಸ್ಪಿಂಗ್ ಪವರ್ ಮತ್ತು ಅವ್ರ ಮೆಂಟಲ್ ಕೆಪಾಸಿಟಿ ಬಿಲ್ಡ್ ಆಗ್ತಾ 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 ಹೋಗುತ್ತೆ. ಮತ್ತು ಇವ್ರಿಗೆ ಏನಾದರೂ ಒಂದು ಹೊಸ ಒಪ್ಪಂದ, ಏನಾದರೂ ಹೊಸ ವ್ಯಾಪಾರ, ಹಾಗೆ ಏನೋ ಒಂದು ಸ್ಟಾರ್ಟ್ ಮಾಡಬೇಕು, ಹೊಸದಾಗಿ ಅವ್ರ ಜೀವನದಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತಂದರೆ ಇದು ಒಳ್ಳೆ ಸಮಯ. ಯಾರಾದರೂ ಧನುರಾಶಿ ನಿರುದ್ಯೋಗಿಗಳು ಇದ್ದರೆ ಅವ್ರಿಗೆ ಪ್ರಯತ್ನ ಮಾಡಿದರೆ 100ಕ್ಕೆ 100 ಈ ಸಲ ಜಾಬ್ ಸಿಕ್ಕೇ ಸಿಗ್ತದೆ. ಇದು ಅವರಿಗೆ ಒಳ್ಳೆ ಸಮಯ, ಉದ್ಯೋಗಕ್ಕಾಗಲಿ ಎಲ್ಲದಕ್ಕೂ ಕೂಡ ಒಂದು ಒಳ್ಳೆ ಸಮಯ. ಈ ಮೂರು ರಾಶಿಗಳಾಗಿತ್ತು ಬಂಪರ್ ಲಕ್ಕಿ ಹೊಡೆದಂತಹ ರಾಶಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಹೀಗೆ ಹೊಸ ಹೊಸ ವಿಡಿಯೋಗಾಗಿ ನನ್ನ ಕಾಮೆಂಟ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.